ಅಲ್ಲಿ ತನಕ ನಾವು ಹೋರಾಟವನ್ನು ಮುಂದುವರ್ಸ್ತೀವಿ ಅಂತ ಅವತ್ತೇ ಕೂಡ ಹೇಳಿದ್ರು. ಇವತ್ತು ಅನೇಕ ಹೋರಾಟವನ್ನ ಇವತ್ತು ನಾವು ಯಾರು ಪ್ರಾರ್ಥನೆ ಬೆಳಗ್ಗೆ ಪ್ರಾರ್ಥನೆ ಮಾಡಿ ಅಂತ ಹೇಳ್ತೀವಿ. ಬೆಳಗ್ಗೆ ಹೊತ್ತಲ್ಲಿ ನಾವು ನೆನೆಸ್ಕೋಬೇಕಾದ ಯಾರೋ ಒಬ್ಬ ವ್ಯಕ್ತಿಗಳಲ್ಲಿ ಅಂಬೇಡ್ಕರ್ ಕೂಡ ಒಬ್ರು. ಇವತ್ತು ಒಂದು ಏನ್ ಸಂವಿಧಾನ ಮಾಡಿದ್ದಾರೆ, ಇವತ್ತು ನಾನು ಕೂಡ ಇಲ್ಲಿ ಮಾತಾಡ್ಬೇಕು ಅಂತಂದ್ರೆ, ನಾರಾಯಣ ಸ್ವಾಮಿ ಅವರು ಕೂಡ ಅಧಿಕಾರ ವಹಿಸ್ಕೋಬೇಕು ಅಂದ್ರೆ ಕಟ್ಟೆ ಕಡೆ ಒಬ್ಬ ಪಂಚಾಯತಿ ಮೆಂಬರ್ ಇರ್ಬೋದು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದಲ್ಲಿ ಎಲ್ಲವ ಅವಕಾಶವನ್ನ ಕಲ್ಪಿಸಿಕೊಟ್ಟ ಒಬ್ಬ ಮಹಾತ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡುವಂತ ಕೆಲಸ. ಆದ್ರೆ ಇಷ್ಟೆಲ್ಲ ಆ ಮನುಷ್ಯನ್ಗೆ ಸಂವಿಧಾನ ಕೊಟ್ಟರು, ಎಲ್ಲರೂ ಕೂಡ ಅಧಿಕಾರವನ್ನ ಕೂಡ ಯಾರೋ ಎಲ್ಲೆಲ್ಲಿ ಇರ್ಬೇಕು ಅಂತ ಅಧಿಕಾರವನ್ನ ಸಂವಿಧಾನ ರಚನೆ ಮಾಡು. ಆದ್ರೆ ಅವರಿಗೆ ಈ ಆದಂತ ಅವಮಾನಗಳು, ಸನ್ಮಾನಗಳಿಗಿಂತ ಅವಮಾನಗಳು ಜಾಸ್ತಿ ಆಗುವಂತ ಕೆಲಸವನ್ನ ಯಾರ್ಯಾರು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೂಡ ತಾವು ಗಮನ ಇಟ್ಕೊಂಡು. ಇವತ್ತು ನಾವು ಎರಡು ವಿಷಯಗಳು ಇಟ್ಬಿಟ್ಟು ನಾನು ಮಾತನ್ನ ಮುಗಿಸ್ತಾ ಇದ್ದೆ. ಇವತ್ತು ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ನಾವೆಲ್ಲ ನೋಡ್ಕೊಂಡ್ ಬಂದಾಗ ಒಬ್ಬ ಇಡೀ ಅಂಬೇಡ್ಕರ್ ಅವರು ವಿಶ್ವಮಾನವ. ಆದ್ರೆ ಅವ್ರಿಗೆ ಎಷ್ಟು ನೋವನ್ನ ಅನುಭವಿಸ್ಕೊಂಡ್ರು, ಎಲ್ಲೆಲ್ಲಿ ಯಾವ ಪಕ್ಷದವರು ಅವ್ರಿಗೆ ನೋವನ್ನ ಕೊಟ್ರು, ಆದ್ರೆ ಎಲ್ಲವನ್ನೂ ಅವರು ನುಂಗಿಕೊಂಡು ಇವತ್ತು ಇದನ್ನ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇವತ್ತು ಅವ್ರ ಉದ್ದೇಶ ಏನಿತ್ತು, ಇಡೀ ಭಾರತಕ್ಕೆ ಒಳ್ಳೆ ಸಂವಿಧಾನವನ್ನ ಕೊಡ್ಬೇಕು ಅಂತ ಇವತ್ತು ಮಾಡ್ತಾರೆ. ಇವತ್ತು ನಾವು ಇಡೀ ದೇಶದ 106 ಸಲ ಸಂವಿಧಾನ ರಚನೆ ತಿದ್ದುಪಡಿಯಾಗಿದೆ. ಆದ್ರೆ ಎಷ್ಟು ಯಾವ್ಯಾವ ಪಕ್ಷದವರು ಎಷ್ಟು ತಿದ್ದುಪಡಿ ಮಾಡಿದ್ದಾರೆ ಅಂತ ನಾಯಕರು ಕೂಡ ಇವತ್ತು ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ನಾನು ಹೋದಾಗ ಒಂದು ಪುಸ್ತಕದಲ್ಲಿ ನಾನು ನೋಡಿದ್ದೆ, ಅಂಬೇಡ್ಕರ್ ಅವರ ಜೀವನ ಶೈಲಿ. ಒಂದು ಬಾಂಬೆದಲ್ಲಿ, ಮಹಾರಾಷ್ಟ್ರದಲ್ಲಿ ಯಾವ್ದೋ ಒಂದು ಕೆರೆ, ಅಲ್ಲಿ ದಲಿತರಿಗೆ ಕುಡಿಯಕ್ಕೆ ಅವಕಾಶ ಇಲ್ಲ ಅಂತ ಒಂದು ಗಲಾಟೆ ಆಗ್ತಾ ಇರುತ್ತೆ. ಹೋರಾಟಕ್ಕೆ ಭಾಗವಹಿಸ್ತಾರೆ. ಹೋರಾಟದಲ್ಲಿ ಎಲ್ಲರೂ ನೀರು ಕುಡಿಬೇಕು, ಎಲ್ಲರೂ ಸ್ವತಂತ್ರ ಈ ದೇಶದಲ್ಲಿ, ಅವ್ರು ಬರಬಾರ್ದು, ಇವ್ರು ಇವತ್ತು ಜಾತಿ ಸುಮಾರು ಕಡೆ ಆಗ್ತಾ ಇದೆ. ಎಲ್ಲ ಕಟಿಂಗ್ ಶಾಪ್ ಹೋದ್ರೆ ಜಾತಿ ಸೇರ್ಸಲ್ಲ, ದೇವಸ್ಥಾನಕ್ಕೆ ಜಾತಿ ಬಿಡ್ತಾ ಇಲ್ಲ. ನಾವಂದ್ ಕಡೆ ಎಲ್ಲರೂ ಒಂದೇ ಧರ್ಮ, ಅದು ಮಾನವ ಧರ್ಮ, ಅದು ನಾವೆಲ್ಲ ಎಲ್ಲ ಈಕ್ವಲ್. ಮನುಷ್ಯ ಯಾವತ್ತು ಮನುಷ್ಯನ ಪ್ರೀತಿ ಮಾಡ್ತಾರೆ, ಅವತ್ತೇ ಈ ಸೊಸೈಟಿ ಉದ್ಧಾರ ಆಗೋದು, ಈ ದೇಶ ಉದ್ಧಾರ ಆಗೋದು. ಆ ದೃಷ್ಟಿಯಿಂದ ಆ ಹೋರಾಟದಲ್ಲಿ ಹೋದಾಗ ಗಂಗಾಧರ ಅಂತ ಅವ್ರ ಮಗ, ಆ ಹೋದಾಗ ಗಂಗಾಧರ ಸಾವಾಗುತ್ತೆ. ಮನೆಯಿಂದ ಹೇಳ್ ಕಳಿಸ್ತಾರೆ, ಇಲ್ಲ ತೀರ್ಕೊಂಡ್ಬಿಟ್ಟಿದ್ದ ಬರ್ಬೇಕು. ನೇರ ಇದ್ದಲ್ಲಿ ಹೋಗ್ತಾರೆ, ದುಡ್ಡು ಕೈಯಲ್ಲಿ ದುಡ್ಡಿಲ್ಲ ಅವ್ರ ಹತ್ರ. ಆ ಡೆಡ್ ಬಾಡಿಗೆ ಒಂದು ಬಿಳಿ ಬಟ್ಟೆಯನ್ನ ಒದಿಸ್ಬೇಕು. ಅದಕ್ಕೂ ಕೂಡ ಅವಾಗ ಹಣದ ಸಮಸ್ಯೆಗಳಾಗ್ತದೆ. ಆಗ ಅವ್ರ ಹೆಂಡತಿ ಸೀರೆಯನ್ನ ತಗೊಂಬಂದು ಆ ಡೆಡ್ ಬಾಡಿ ಮೇಲೆ ಹೊಡಿಸಿ ಶವ ಸಂಸ್ಕಾರವನ್ನು ಮಾಡ್ತಾರೆ. ಇಂಥ ಒಂದು ಯಾವುದೇ ಒಂದು ಭಾರತ ದೇಶದ ಒಬ್ಬ ನಾಯಕರಿಗೆ ಇಂಥ ಸ್ಥಿತಿ ಆಗಿದ್ದು ಕೂಡ ಮತ್ತೆ ಬರಬಾರ್ದು ಅಂತ ಅವ್ರು ಯಾವ ನಾಯಕನಿಗೆ ಸ್ಥಿತಿ ಬರಬಾರ್ದು ಅಂತ ಬಹಳಷ್ಟು ನೋಡ್ಕೊಂತಾರೆ. ಎಲ್ಲೇ ಹೋದ್ರು ಅವ್ರನ್ನ ಒಳಗಡೆ ಸೇರಿಸ್ತಿರ್ಲಿಲ್ಲ, ರಾಜಕೀಯದಲ್ಲಿ ಅವಕಾಶವನ್ನು ಕೊಡ್ತಾ ಇರ್ಲಿಲ್ಲ ಅವರಿಗೆ.
ಎಲ್ಲೊಂದ್ ಕಡೆ ಅವರು ಅಲ್ಲಿ ನಿಂತ್ಕೊಂಡಂತ ಲೋಕಸಭಾ ಕ್ಷೇತ್ರನೇ ಬೇರೆ ದೇಶಕ್ಕೆ, ಬಾಂಗ್ಲಾದೇಶಕ್ಕೆ ಗಡಿಯಿಂದ ಆ ಕಡೆ ಹಾಕ್ಬಿಟ್ರು. ಸುಮಾರು ಕಡೆ ಸೋಲ್ಸರು ಅವರು. ಇವತ್ತು ಇದೆಲ್ಲವನ್ನು ಕೊಟ್ಕೊಂಡು ನನಗೆ ಎರಡು ಏನ್ ಸಮಸ್ಯೆ ಅಂದ್ರೆ, ಅವ್ರು ಸತ್ತಾಗ ಡೆಲ್ಲಿನಲ್ಲಿ ಅವ್ರಿಗೊಂದು ಅವಕಾಶವನ್ನ ಕೊಡಕ್ಕಾಗಿಲ್ಲ, ಅವ್ರಿಗೆ ಮಣ್ಣು ಮಾಡಕ್ ಅವಕಾಶವನ್ನ ಕೊಡ್ಲಿಲ್ಲ ಅವ್ರಿಗೆ. ಇಲ್ಲ, ಇಲ್ಲಿ ಕೊಡಲ್ಲ ನಾವು, ಗಾಂಧಿ ಪ್ರತಿಯೊಬ್ಬ ಗಾಂಧಿ ನಾವು ಏನು ವಂಶಸ್ಥರಿಗೆ ಮಾತ್ರ ಮಾಡ್ಬೇಕು ಅಂತ ಒಬ್ಬೊಬ್ಬರಿಗೆ 100-100 ಎಕರೆಗೆ ಕೊಟ್ಟರು. 6ಕ್ಕೆ 3 ಅಡಿ ಇವತ್ತು ಅವ್ರಿಗೆ ಆ ಮಾತು ಕೊಡ್ಲಿಲ್ಲ. ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಅವತ್ತು ಕೊಡ್ಲಿಲ್ಲ. ಯಾವಾಗ ವಾಜಪೇಯಿ ಸರ್ಕಾರ ಬಂತು ಅವಾಗ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದು ವಾಜಪೇಯಿ ಸರ್ಕಾರದಲ್ಲಿ ಕೊಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಾವು ಸಂವಿಧಾನವನ್ನು ರಕ್ಷಣೆ ಮಾಡ್ತಾ ಇದ್ದೀವಿ, ಬಿಜೆಪಿನವರಾಗ್ಲಿ ಬೇರೆಯವರಾಗ್ಲಿ ಯಾರು ಮಾಡ್ತಿಲ್ಲ ಅಂತ ಯಾವುದೋ ಒಂದು ಪಕ್ಷ ಹೇಳ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಎಲ್ಲವೂ ಕೂಡ ನಾವು ಅರ್ಥ ಮಾಡ್ಕೊಂಡು ಕೆಳಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಅಂಬೇಡ್ಕರ್ ಅವರ ಪ್ರತಿಯೊಬ್ಬರು ಓದ್ಬೇಕು. ಸಂವಿಧಾನ ಅಂದ್ರೆ ಏನು ಅಂದ್ರೆ ಬರೀ ಯಾರು MBA degree engineer ತಗೊಂಡಂಗಲ್ಲ, ನಾವು ಓದ್ಬಿಡಿ ಡಾಕ್ಟರೇಟ್ ತಗೊಂಡಿದೀವಿ ಅಂತ ಅದಲ್ಲ. ಯಾರು ಸಂವಿಧಾನವನ್ನ ಓದ್ತಾರೆ, ಆದರ್ಶ ಅಂಬೇಡ್ಕರ್ ಆದರ್ಶವನ್ನ ಪಾಲನೆ ಮಾಡ್ತಾರೆ, ಅವರೇ ನಿಜವಾದ ಭಾರತದ ಪ್ರಜೆಗಳು. ಆ ದೃಷ್ಟಿಯಿಂದ ನಾವೆಲ್ಲ ಓದೋಣ, ಒಂದು ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ. ದಯಮಾಡಿ ಯಾರು ಹೆಸರು ಹೇಳಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಇವತ್ತು ನಮ್ಮ ಉದ್ದೇಶ ಇವತ್ತು ಈ ಕಾರ್ಯಕ್ರಮವನ್ನ ಒಳ್ಳೆ ರೀತಿ ಕರ್ಕೊಂಡ್ ಮಾಡ್ಬೇಕು ಅಂತ. ಯಾವುದೇ ಪಕ್ಷ ರೀತಿ ನಾವು ಯಾವ್ದು ಮಾಡಿಲ್ಲ, ಎಲ್ಲ ಸೋಷಿಯಲ್ ಜಸ್ಟಿಸ್ ಬರ್ಬೇಕು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ. ಆ ದೃಷ್ಟಿ ಎಲ್ಲರಿಗೂ ಕೂಡ ಇದು ಒಂದು ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅನೇಕ ಸಂಘ ಸಂಸ್ಥೆಗಳನ್ನ ಬನ್ನಿ, ನೀವೆಲ್ಲ ನಾವು ಜೊತೆಲಿ ಹೋರಾಟ ಮಾಡೋಣ ಅಂತ. ಇವತ್ತು ಇಡೀ ನನಗೆ ನಾನು MLA ಆದ್ಮೇಲೆ ನಾನು ಅನ್ಕೊಂಡಿದ್ದು ಒಂದ್ 2-3 ಸಮಸ್ಯೆ ನಾರಾಯಣ ಸ್ವಾಮಿ ಸರ್ ಏನಂದ್ರೆ, ಇವಾಗ ಇದುವರೆಗೆ ಕಳೆದ 50 ವರ್ಷದಿಂದ ಅನೇಕ ಸ್ಲಮ್ಗಳು ಸ್ಲಮ್ ತರನೇ ಇದೆ ಬೆಂಗಳೂರಿನಲ್ಲಿ. ಆ ಬೆಂಗಳೂರು ಬಹಳ ಚೆನ್ನಾಗಿದೆ, ಬೆಂಗಳೂರು ಅಭಿವೃದ್ಧಿ ಮಾಡಿ IT BT city ಮಾಡ್ತೀವಿ ಅಂತಂದ್ರೆ ಬೆಂಗಳೂರಿನಲ್ಲಿ ಸರ್ 575 ಸ್ಲಮ್ಸ್ ಬರುತ್ತೆ. 575 ಸ್ಲಮ್, ಯಾವುದೋ 1 2 3 ಸ್ಲಮ್ ಬಿಟ್ಬಿಟ್ರೆ ಇವತ್ತು ಕೊಳೆಗೇರಿ ಕೊಳೆಗೇರಿ ಆಗೇ ಇದೆ. ಅವ್ರಿಗೆ ಹಕ್ಕು ಪತ್ರವನ್ನ ಕೊಡ್ತಾ ಇಲ್ಲ. ಅವ್ರು ಎದೆ ಎತ್ತಿ ನಿಂತ್ಕೊಳ್ಳುವಂತ ಸೊಸೈಟಿನಲ್ಲಿ ಈಕ್ವಾಲಿಟಿ ಇಲ್ವೇ ಇಲ್ಲ ಇವತ್ತು ದೇಶದಲ್ಲಿ. ಅನೇಕ ಸಂಘಟನೆ ಇದ್ರ ಬಗ್ಗೆ ಅನೇಕ ಜನ ಮುಂದೆ ಕೂತ್ಕೊಂಡು ಅಂತಾರೆ, ಎಲ್ಲರೂ ಕೂಡ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಡೀ ಬೆಂಗಳೂರಿನಲ್ಲಿ ಯಾವುದೇ ರಾಜಕೀಯಕ್ಕೆ ಅಮಿಷ ಆಗ್ಬಿಟ್ಟು ಎಲ್ಲೋ ಒಂದ್ ಕಡೆ ಅವ್ರಿಗೆ ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ, ದುಡ್ಡು ತಗೊಂಡು ಓಟ್ ಹಾಕ್ತಾರೆ. ಅವ್ರಿಗೆ ಸಮಪಾಲು ಕೊಡ್ಬೇಕು. ನಾವ್ ಹೆಂಗೆ ವಾಸ ಮಾಡ್ತಾ ಇದೀವಿ ಅದೇ ತರ ಆ ಬಡಾವಣೆಗಳು ಕೂಡ ಕೊಳೆಗಳು ಕೂಡ ಅದೇ ತರ ಆಗ್ಬೇಕು. ಆ ತರ ನಾವೊಂದು ಅವಕಾಶವನ್ನ ಮುಂದೆ ನಾವು ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.